ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಶನಿವಾರ ನಾವು ಅಮ್ಮನ ಮನೆಗೆ ಹೋಗಿದ್ವು. ಎರಡು ತಿಂಗಳಾಯಿತು ಊರಿಗೆ ಹೋಗಿರಲಿಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಹೋಗಿದ್ವು. ಜಾಸ್ತಿ ದಿನ ಆದಮೇಲೆ ಅಮ್ಮನ ಮನೆಗೆ ಹೋದರೆ ಮಕ್ಕಳು ಎಷ್ಟು ಖುಷಿಯಿಂದ ಆಟ ಆಡ್ತವೆ ನೋಡಿ. ನನ್ನ ಮಗಳು ಮತ್ತು ನನ್ನ ತಮ್ಮನ ಮಗಳು ತುಂಬ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ. ಈ ಒಂದು ಚಿಕ್ಕ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಮೊಬೈಲ್ನಲ್ಲಿ ಸಾಂಗ್ ಹಾಕ್ಕೊಂಡು ನನ್ನ ಮಕ್ಕಳಿಬ್ಬರು ಡ್ಯಾನ್ಸ್ ಆಡ್ತಾಯಿದ್ರು. ಕಾಪಿ ರೈಟಿಂಗ್ ಬರುತ್ತೆ ಅಂತ ನಾನು ಆ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗ ನೋಡಿ ಯಾವ ರೀತಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಅವ್ನು ನನಗೆ ನೋಡಿಲ್ಲ. ನೋಡಿದ ತಕ್ಷಣ ಹಾಗೆ ಅಡುಗೆ ರೂಮಿಗೆ ಹೋಗ್ತಾ ಇದ್ದಾನೆ ನೋಡಿ. ನಾನು
ಅಲ್ಲಿತ್ತು ನೋಡಪ್ಪ, ಅಲ್ಲಿಲ್ಲ.
ಚಿನ್ನು ಇಲ್ಲಿ, ಚಿನ್ನು ಇಲ್ಲಿ.
ಅಲ್ಲಿ ಇದ್ರೊಳಗೆ
ಚಿನ್ನು ಇಲ್ಲಿ.
ಮಸಾಲೆ.
ತರ್ಲೆ.
ವಾಚರ್ ಬರ್ತಾ ಇದಾರೆ ಅಕ್ಕ.
ಅವು ಕಪ್ಪು ರೈಸು.
ಹಂಗಾದ್ರೆ ಒಂದ್ ಸ್ವಲ್ಪ ಲೇಟ್ ಆಗಿ ನಡಿ, ಇವಾಗ ಹೋಗ್ ಬರೋಣ.
ರೈಸ್ ರೈಸ್ ಅಮೌಂಟ್ ಇದು.
ಆ? ಹೋಗ್ ಬರೋಣ.
ಅಮ್ಮ, ನಾನೆಲ್ಲ ಹೊರಟಿದ್ದೀನಿ, ನಮ್ಮಲ್ಲಿ ನಾನು ಕಲ್ತೀನಿ ಬಿಡು.
ಅಲ್ಲ, ಅಲ್ಲಿಗ್ ಮನೆ.
ಎಲ್ಲಿಗೆ? ಹಂಗೆ ನಿಮ್ಮ ಅಮ್ಮನ ಕರ್ಕೊಂಡು ಹಂಗೆ ವಾಕ್ ಹೋಗು, ಹಂಗೆ ಬಾ.
ಹ್ಮ್ ಗಗನ.
ನಿಮ್ಮ ಅಮ್ಮನ ಕರ್ಕೊಂಡು ಇಬ್ರು ಕರ್ಕೊಂಡು.
ಬಾಯಿ ತೊಕ್ಕಬೇಕು ಉಪ್ಪು ಹಾಕ್ಯಂದು.
ಹ್ಞೂ, ಅಷ್ಟೇ ಅದು. ತಡಿ ಬಂದೆ.
ಅಯ್ಯೋ ಕಾಲ ನೋಡ.
ತಡೀರಿ, ಇನ್ನೊಂದ್ಸಲಿ ಕೊಡ್ತೀನಿ.
ಆ.
ಬಾಬಾ ಅಂತ ಕರಿತಾ ಇದ್ದಾಳೆ ನೋಡು.
ಓಯ್ ಕಂದ.
ಕೊಡು ಚಿನ್ನು, ಕೊಡು ಚಿನ್ನು.
ಕೊಡಮ್ಮ ಪಾಪುಗೆ, ಪಾಪು ಕೊಡು ಚಿನ್ನ.
ಕೊಟ್ಕೊಡು ಆಮೇಲೆ ಇಸ್ಕೊಂಡ್ ಕೊಡಲ್ಲ.
ತಂಗಿಗೂ ಕೊಡು.
ಹಂಗೆ.
Give me the phone. ಓಯ್ ಕಂದ ಮಾಮ, ಓಯ್.
ಬಾ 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 ಬಾ. ಚಿನ್ನ ಕಿತ್ಕೊಂಡ್ಬೇಡ.
ಚಿನ್ನು.
ಪಾಪು ಬೀಳ್ತಾಳೆ.
ಬೀಳ್ತಾಳೆ.
ಹ್ಞೂ, ಅದು ಜೋರೈತೆ.
ಏಕೆ?
ಅವಳು ಮುಕ್ಕೆ ಬಿಡ್ತಾಳೆ.
ಏನ್ ಮಾಡಕ್ ಕೆಲ್ಸ ನಿಮ್ಗೆ ಬಳೆ ಅಂತ ಇರ್ತೀರಲ್ಲ ನೋಡು.
ಬಿಡು ಬಿಡು ಬಿಡು.
ತಡಿಯರ್.
ಶನಿವಾರ ನಾವು ಊರಿಗೆ ಹೋದಾಗ ಅಕ್ಕ ಅಕ್ಕನ ಮಕ್ಳು ಯಾರೂ ಇರಲಿಲ್ಲ. ಯಾಕೆ ಅಂದರೆ ಶನಿವಾರ ಅವ್ರ ಮನೆ ದೇವ್ರ ಪೂಜೆ ಇತ್ತು, ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಹೋಗಿದ್ರಂತೆ. ನಾವು ಹೋಗಿದ್ದು ಸ್ವಲ್ಪ ಹೊತ್ತಿಗೆ ಅಕ್ಕವರು ಬಂದರು. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಮ್ಮ ಅಕ್ಕನ ಮಗಳು ನಗ್ತಾ ಇದ್ದಾಳೆ. ನಮ್ಮಮ್ಮ ನಮ್ಮ ಅಕ್ಕನ ಮಗಳಿಗೆ ಬಳೆ ಚೇಂಜ್ ಮಾಡ್ತಾ ಇದ್ದಾರೆ ನೋಡಿ. ರಾತ್ರಿ ಊಟ ಮಾಡೋದಕ್ಕೆ ಅಡುಗೆ ರೆಡಿಯಾಗಿದೆ. ಅನ್ನ ಮತ್ತು ನುಗ್ಗೆಕಾಯಿ ಆಲೂಗೆಡ್ಡೆ ಬೇಳೆ ಸಾಂಬಾರು. ಬೇಳೆನ ಮಸ್ತು ನುಗ್ಗೆಕಾಯಿ ಆಲೂಗೆಡ್ಡೆ ಸಾಂಬಾರು ಮಾಡಿದ್ದಾರೆ, ಸೂಪರಾಗಿರುತ್ತೆ ಈ ರೀತಿ ಸಾಂಬಾರು. ನೆಂಚ್ಕೊಳ್ಳೋದಕ್ಕೆ ಮೊಟ್ಟೆ ಫ್ರೈ ಮಾಡಿದ್ದಾರೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡೋ ವಿಡಿಯೋ ಮಿಸ್ ಆಗಿದೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.